ಈ ಹಿಂದೆ ಕೂಡ ಆ, ಮಳೆಗ ಆದಾಗ ಪ- ನೆರೆ ಬಂದಾಗ ಪಿ ಎಂ ಅವರು ವೈಮಾನಿಕ ಸಮೀಕ್ಷೆ ಮಾಡಲಿಲ್ಲ ಸರ್. ಈ ಸರಿ ಆದರೂ ಮಾಡಿದ್ದಾರೆ
ಇಲ್ಲ, ನಮಗೆ ವೈಮಾನಿಕ ಸಮೀಕ್ಷೆ ಮಾಡೋದು ಬೇಡ ಸರ್. ಅವರು ನಾವು ಮಾಡಿದ್ದೀವಿ, ರಿಪೋರ್ಟ್ ಕೊಟ್ಟಿದ್ದೀವಿ, ಅವರ ಮಾನದಂಡದ ಪ್ರಕಾರನೇ ರಿಪೋರ್ಟ್ ಕೊಟ್ಟಿದ್ದೀವಿ.
ಹಾಂ ಸರ್.
ಅಷ್ಟು ಬಿಡುಗಡೆ ಮಾಡಲಿ. ಹೋದ ಸ ಹೋದ ಬಾರಿ ತಮ್ಗೆ ನೆನಪಿದ್ರೆ ಸುಪ್ರೀಂ ಕೋರ್ಟ್ ಮೊರೆ ಹೋಗಬೇಕಾಗಿತ್ತು ನಾವು. ಸುಪ್ರೀಂ ಕೋರ್ಟ್ ಅವರು ಬರ ಪರಿಹಾರಕ್ಕೆ ಸುಪ್ರೀಂ ಕೋರ್ಟ್ ಮೊರೆ ಹೋಗಬೇಕಾಗಿತ್ತು.
ಬರ ಪರಿಹಾರ.
ಸುಪ್ರೀಂ ಕೋರ್ಟ್ ಅವರು ಕಪಾಳ ಮೋಕ್ಷ ಹಾಕಿದ ಮೇಲೆ ಇವರು ರಿಲೀಸ್ ಮಾಡ್ತೀನಿ ಅಂತ ಒಪ್ಕೊಂಡಿದ್ದು. ಅದು ಇತಿಹಾಸ ಮರ್ತೋಗ್ಬಿಟ್ಟಿದಾರ ನಿಮ್ಮ ಬಿ ಜೆ ಪಿಯವರು ಮತ್ತು J D S M P ಅವರು? ನಮಗೆ ಪ್ರವಚನ ನೀಡೋದು ಬಿಟ್ಟು, ನಮಗೆ ಉಪದೇಶ ನೀಡೋದು ಬಿಟ್ಟು, ದಯವಿಟ್ಟು ನಿಮಗೆ ಯಾಕೆ ಎಲೆಕ್ಟ್ ಮಾಡಿದ್ದಾರೆ ಆ ಕೆಲಸವನ್ನು ಮಾಡಿ. ಸುಮ್ಮನೆ ನೀವು ಮೀಡಿಯಾ ಮೇಲೆ ನಲ್ಲಿ ಬಂದು ಸಿದ್ದರಾಮಯ್ಯ ಅವ್ರಿಗೆ ಬೈಯೋದು, ಡಿ ಕೆ ಶಿವಕುಮಾರ್ ಅವ್ರಿಗೆ ಬೈಯೋದು, ನಮ್ಮಂಥವ್ರಿಗೆ ಬೈಯೋದು ಅಂದರೆ ಇದೇ ನಿಮ್ಮ ಕೆಲಸ ಆಗಿಬಿಟ್ಟಿದೆ. ಸಕಾರಾತ್ಮಕವಾಗಿ ನೀವು ಡೆಲ್ಲಿಯಿಂದ ಯಾ ಒಂದು ರೂಪಾಯಿ ಥರ ಸಾಮರ್ಥ್ಯ ನೀವು ಹೊಂದ್ಕೊಂಡಿಲ್ಲ. ನಿಮ್ದು ಏನಿದ್ರು ಕೂಡ ರಿಪೋರ್ಟ್ ಕಾರ್ಡ್ ಕೊಡಬೇಕಲ್ಲ, ಯಾರ್ಯಾರಿಗೆ ಬೈದಿದ್ದೀರಾ ಅಂತ ಆರ್ ಎಸ್ ಎಸ್ಸಿಗೆ ಮತ್ತು ಮೋದಿಯವರಿಗೆ ಅಷ್ಟಕ್ಕೆ ಸೀಮಿತ ಇದ್ದೀರಾ ಅಷ್ಟೆ.
ಸರ್, ನವಂಬರ್ಗೆ ಸಚಿವ ಸಂಪುಟ ಪುನರ್ರಚನೆ ಅಂತಿದ್ದಾರೆ ಸರ್.
ಯಾರು ಹೇಳಿದ್ದು ಸರ್?
ನಿಮ್ಮ ಆಕಾಂಕ್ಷಿಗಳೇ ಆಗತ್ತೆ ಅಂತ ಹೇಳ್ತಾರೆ.
ನಿಮ್ಮ ಆಕಾಂಕ್ಷಿಗಳು, ಆಮೇಲೆ ಹೈಕಮಾಂಡ್ ಕಡೆಯಿಂದ ಮೂಲಗಳು,
ಆಕಾಂಕ್ಷಿಗಳೆಲ್ಲ ನೋಡಿ, ಮೂಲಗಳಂದರೆ ಯಾವ ಮೂಲ ತಗೊಳ್ಳಿದ್ದಾರೆ?
ಅಲ್ಲ, ನಿಮ್ಮಲ್ಲಿ ಆಕಾಂಕ್ಷಿಗಳೇ
ಹೈಕಮಾಂಡ್ ಮೂಲಗಳು
ನಮ್ಗಿಂತ ದೊಡ್ಡ ಮೂಲ ಇದ್ದರೆ ನಿಮ್ಮ ಹತ್ರ ಹೇಳಿ ನಾನು.
ಹೇಳ್ತಾರೆ.
ಇಲ್ಲ, ನಾ ನಮ್ಮ ಹತ್ರಕ್ಕಿಂತ ಇರೋ ದೊಡ್ಡ ಮೂಲ ನಿಮ್ಮ ಹತ್ರ ಇದ್ದರೆ ಹೇಳಿ, ನಾನು ಒಪ್ತೀನಿ.
ಓಕೆ ಸರ್, ಅದಕ್ಕೆ ಕೇಳ್ತಾ ಇರೋದು ಸರ್, ಹೈಕಮಾಂಡ್ ನಿಮ್ಮ ಮನೆಯಲ್ಲೇ ಇರೋದ್ರಿಂದ.
ಹ್ಞೂ ಇಲ್ಲ, ನಾನು ಯಾವಾಗಲೂ ನಿಜ ಹೇಳ್ತೀನಿ. ನೀವು ಪ್ರಸಾರನೂ ಮಾಡೋಲ್ಲ, ನೀವು ಪ್ರಚಾರನೂ ಮಾಡೋಲ್ಲ. ನಾವು ಹೇಳಿದೆಲ್ಲ ಇಲ್ಲಿವರೆಗೂ ಕರೆಕ್ಟ್ ಆಗಿದೆ ಅಲ್ಲ? ಅಂದರೆ ನಮ್ಮ ಮೂಲಗಳು ಬಲವಾಗಿದೆಯಾ, ನಿಮ್ಮ ಮೂಲಗಳು ಬಲವಾಗಿದೆಯಾ?
ಅಂದರೆ ನವಂಬರ್ಗೂ ಇಲ್ವಾ ಸರ್?
ಹಾಗಾದ್ರೆ ಆಗಲ್ವಾ ಸರ್ ಸಂಪುಟ ಪುನರ್ರಚನೆ ಆಗಲ್ವಾ
ನೋಡಿ, whatever it has to be done, it will be done at the right time by the right people. ನಾನು ಹೇಳೋದ್ರಿಂದ ಪ್ರಯೋಜನ ಇಲ್ಲ, ನೀವು ಹೇಳೋದ್ರಿಂದ ಪ್ರಯೋಜನ ಇಲ್ಲ. ಯಾರು ಹೇಳಬೇಕು ಅದೇನು ಇದು ಗಾದೆ ಇದೆ ಅಲ್ಲ, ಶಂಖದಿಂದ ಬಂದ್ರೇ ತೀರ್ಥ. ಅಲ್ಲಿ ತನಕ ನಾನು ಎಷ್ಟೇ ಮೈಕ್ ಮುಂದೆ ಒದರಾಡಿದ್ರೂ ಕೂಡ, ಎಷ್ಟೇ ನೀವು ನೀವು ಹೇಳಿದ್ರು ಕೂಡ ಅದು ಪರಿಣಾಮಕಾರಿ ಆಗೋದಿಲ್ಲ.
ಸರ್? ಆಮೇಲೆ ಇವರು B J P M P Narayan ಬಾಂಡಿಗೆ ಹಿಂದೂಗಳು ಶಸ್ತ್ರಗಳನ್ನ ಇಟ್ಕೊಂಡು ಓಡಾಡಬೇಕು, ಧರ್ಮ ರಕ್ಷಣೆಗೋಸ್ಕರ, ನಿಮ್ಮ ರಕ್ಷಣೆಗೋಸ್ಕರ ಶಸ್ತ್ರಗಳಿಟ್ಕೊಂಡು ಓಡಾಡಿ ಅಂತ ಕರೆ ಕೊಟ್ಟಿದ್ದಾರೆ ಸರ್.
ದಯವಿಟ್ಟು ಮಾಡಲಿ, ಕಾನೂನು ಪ್ರಕಾರ ನಾವು ಕ್ರಮ ತಗೊಳ್ತೀವಿ. ಇಲ್ಲ, ದಯವಿಟ್ಟು ಎಲ್ಲರೂ ಕೂಡ, ಹಿಂದೂ ಇರ್ಬೋದು, ಮುಸಲ್ಮಾನ ಇರ್ಬೋದು, ಕ್ರೈಸ್ತ ಇರ್ಬೋದು, ಪಾರ್ಸಿಗಳಿರ್ಬೋದು, ಯಾರನ ಇರಲಿ, ದಯವಿಟ್ಟು ಶಸ್ತ್ರಾಸ್ತ್ರ ನೀವು ನೀವು ನಿಮ್ಗೆ ತೊಗೊಂಡು ಓಡಾಡಬೇಕು, ಪಬ್ಲಿಕ್ ಡಿಸ್ಪ್ಲೇ ಮಾಡಬೇಕಂದ್ರೆ ಮಾಡಿ. ಕಾನೂನು ಪ್ರಕಾರ ನಾವು ಟ ನಾವು ಇದು ಮಾಡ್ತೀವಿ, ಕ್ರಮ ತಗೋತೀವಿ. ಏನು ಹುಡುಗಾಟ ಏನ್ರಿ? ಏನು ನನಗೆ ಒಂದು ಅರ್ಥ ಆಗ್ತಾಯಿಲ್ಲ. ಈ ಬಿ ಜೆ ಪಿದವರು, ಆರ್ ಎಸ್ ಎಸ್ದವರು, ಇವ್ರು ಹುಟ್ಟು ನೂರು ವರ್ಷ ಆಗಿಲ್ಲ, ಮೂರು ಸಾವಿರ ವರ್ಷದ ಇತಿಹಾಸ ಇದೆ ಸನಾತನ ಧರ್ಮಕ್ಕೆ. ಇವ್ರೇನ್ರಿ ಪ್ರೊಟೆಕ್ಟ್ ಮಾಡ್ತಾರೆ? ಇದ್ರ ಇವರು ಸಾವಿರದ ಎರಡು ಸಾವಿರದ ಒಂಬೈನೂರ ವರ್ಷ ಇವ್ರು ಸತ್ತಿದ್ರಲ್ಲ, ಹುಟ್ಟು ಇರಲಿಲ್ಲ, ಬದುಕು ಇರಲಿಲ್ಲ. ಅವಾಗ ಹೆಂಗ್ರಿ ಉಳೀತು ಧರ್ಮ? ಏನು ಧರ್ಮ ರಕ್ಷಣೆ ಅಂದರೆ? ಧರ್ಮ ರಕ್ಷಣೆ ಮಾಡಲಿಕ್ಕೆ ಬ ಯಾರು ನಿಮ್ಮ ಆರ್ ಎಸ್ ಎಸ್ ಅವರು ಹೇಳ್ತಾರೆ ಮೂರು ಮೂರು ಮಕ್ಕಳು ಹುಟ್ಟಿಸ್ಬೇಕು ಅಂತ, ಮೂರು ಮಕ್ಕಳು ಹುಟ್ಟಿಸಿ, ಐದು ಮಕ್ಕಳು ಹುಟ್ಟಿಸಿ ಅಂತ. ಅವ್ರು ಯಾಕೆ ಬ್ರಹ್ಮಚಾರಿಯಾಗಿರ್ತಾರೆ?
ಅವರು ತಗೋಬೇಕಲ್ಲ ಆರ್ ಎಸ್ ಎಸ್ ಅವರು. ಈಗ ಹೆಂಗೆ ನೀವೆಲ್ಲ ಕಡೆ ಈ Bharat matrimony, Lingayat matrimony, Vokkaliga matrimony advertisement ನಿಮ್ಮ ಮೀಡಿಯಾನಲ್ಲಿ ಬರ್ತದಲ್ಲ, ಒಂದು R S S ಮ್ಯಾಟ್ರಿಮೋನಿ ಹಾಕ್ಸಿ, ಅವರು ಬರಲಿ, ಎಲ್ಲರೂ ಇಳೀಲಿ, ಅವರು ಧರ್ಮ ರಕ್ಷಣೆಗೆ ಇಳೀಲಿ. ಬರೇ ಪ್ರವಚನ ಕೊಡ್ತಾರಲ್ಲ ಈ ಆರ್ ಎಸ್ ಎಸ್ ಅವರು, ಬಿ ಜೆ ಪಿಯವರು, ಅವ್ರ ಮಕ್ಕಳೆಲ್ಲ ಸೇಫ್ ಆಗಿರಬೇಕು. ಶಸ್ತ್ರ ಆಯ್ತು ರೀ, ನಾನು ಹೇಳಿ ನೀವು ಹೇಳ್ತಾ ಇದ್ರಲ್ಲ ಶಸ್ತ್ರಾಸ್ತ್ರ ತೊಗೋಬೇಕಂತ, ನಾನು ಚಾಲೆಂಜ್ ಕೊಡ್ತೀನಪ್ಪ ಎಲ್ಲ ಬಿ ಜೆ ಪಿ ಮಕ್ಕಳಿಗೆ, ನಾಳೆ ಎಲ್ಲರೂ ಕತ್ತಿ ತಲವಾರು ತ್ರಿಶೂಲ ಇಟ್ಕೊಂಡು ಹೋಗ್ರಿ, ತ್ರಿಶೂಲ ದೀಕ್ಷೆ ದೀಕ್ಷೆ ಮಾಡಿ. ಎಲ್ಲ ಬಿ ಜೆ ಪಿ ಶಾಸಕರು ಅವ್ರವ್ರ ಮಕ್ಕಳಿಗೆ ತ್ರಿಶೂಲ ದೀಕ್ಷೆ ನಾಳೆ ಮಾಡಲಿ, ಮಾಡಿಬಿಟ್ಟು ಇಟ್ಕೊಂಡು ಓಡಾಡಲಿ ಪಬ್ಲಿಕ್ನಲ್ಲಿ. ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ನಾವು ತಗೋತೀವಿ. ಸುಮ್ಮನೆ ಇವೆಲ್ಲ ಈ ನಮ್ಮ ಆರ್ಥಿಕ ಪರಿಸ್ಥಿತಿ ಕೆಟ್ಟೋಗಿದೆ, ಉದ್ಯೋಗ ಸೃಷ್ಟಿ ಆಗ್ತಾಯಿಲ್ಲ. ಅಲ್ಲಿ ನೋಡಿದ್ರೆ ಬೆಳಿಗ್ಗೆ ಎದ್ರೆ ಈ ಮೋದಿಯವರ ಫ್ರೆಂಡು ಟ್ರಂಪು ಟ್ಯಾರಿಫ್ ಮೇಲೆ ಟ್ಯಾರಿಫ್ ಆಗ್ತಾಯಿದ್ದಾರೆ. ನಮ್ಮ ಆರ್ಥಿಕ ಪರಿಸ್ಥಿತಿ ಕೆಟ್ಟೋಗ್ತಾ ಇದೆ. ಯಾವ ಒಂದು ದೇಶದ ಜೊತೆ ನಾವು ಸರಿ ಇಲ್ಲ. ಪಾಕಿಸ್ತಾನ ಅವರಿಗೆ ವರ್ಲ್ಡ್ ಬ್ಯಾಂಕ್ ಅವರು trillion dollar billion dollar fund ಕೊಡ್ತಾ ಇದ್ದಾರೆ. ಇಲ್ಲಿ ನೋಡಿದ್ರೆ ಇವರು ಹೀಗೆ ಮಾತಾಡ್ತಾರೆ ಬಿ ಜೆ ಪಿಯವರು, ಅಧಿಕಾರದಲ್ಲಿದ್ದವರು. ತ್ರಿಶೂಲ್ ದೀಕ್ಷೆ ಕೊಡಿ, ನಿಮ್ಮ ಏನು ಶಸ್ತ್ರಾಸ್ತ್ರ ಇಟ್ಕೊಂಡು ಓಡಾಡಿ ಮಾಡಿ, ಧರ್ಮ ರಕ್ಷಣೆ ಮಾಡಿ, ಫಸ್ಟು ನಿಮ್ಮ ಮನೆ ಮಕ್ಳಿಗೆ ಹಾಕ್ರಪ್ಪ ದಯವಿಟ್ಟು ಧರ್ಮ ರಕ್ಷಣೆಗೆ. ಆರ್ ಎಸ್ ಎಸ್ನವರು ಇವತ್ತೇನು ನೂರು ವರ್ಷ ಅಲ್ಲ, ನಾಳೆ ಅವರಿಗೆ ಒಂದು, ನಾಳೆ ಅವ್ರು ವಿಜಯದಶಮಿ ಘೋಷಣೆಯಲ್ಲಿ ಒಂದು ಇನ್ನೊಂದು ಸೇರಿಸಿ ಆರ್ ಎಸ್ ಎಸ್ ಅವರು ಕೂಡ ಮದುವೆ ಮಾಡ್ಕೋಬೇಕು, ಆರ್ ಎಸ್ ಎಸ್ ಅವರು ಕೂಡ ಒಂದು ಎಂಟತ್ತು ಜನ ಮಕ್ಕಳು ಹುಟ್ಟಿಸ್ಬೇಕು, ಅವರಿಗೆಲ್ಲರಿಗೂ ಧರ್ಮ ರಕ್ಷಣೆಗೆ ಬಿಡಬೇಕು ಅಂತ ಒಂದು ಹೇಳಿ. ನಾನು ಹೇಳಿಲ್ವ ಆರ್ ಎಸ್ ಎಸ್ ಮ್ಯಾಟ್ರಿಮೋನಿ ಒಂದು ಮಾಡಿಸಿ, ಅದಕ್ಕೇನಾದರೂ ಸಲಹೆ ಬೇಕಿದ್ರೆ ನಾನು ಕೊಡ್ತೀನಿ ಅಂತ.
ಈ ಹಿಂದೆ ಕೂಡ ಆ, ಆ ಮಳೆಗ ಆದಾಗ ಪ- ನೆರೆ ಬಂದಾಗ ಪಿ ಎಂ ಅವರು ವೈಮಾನಿಕ ಸಮೀಕ್ಷೆ ಮಾಡಲಿಲ್ಲ ಸರ್. ಈ ಸರಿ ಆದರೂ ಮಾಡಲಿ
ಇಲ್ಲ, ನಮಗೆ ವೈಮಾನಿಕ ಸಮೀಕ್ಷೆ ಮಾಡೋದು ಬೇಡ ಸರ್. ಅವರು ನಾವು ಮಾಡಿದ್ದೀವಿ, ರಿಪೋರ್ಟ್ ಕೊಟ್ಟಿದ್ದೀವಿ, ಅವರ ಮಾನದಂಡದ ಪ್ರಕಾರನೇ ರಿಪೋರ್ಟ್ ಕೊಟ್ಟಿದ್ದೀವಿ, ಅಷ್ಟು ಬಿಡುಗಡೆ ಮಾಡಲಿ.
ಹಾಂ ಸರ್.
ಹೋದ ಸ ಹೋದ ಬಾರಿ ತಮ್ಗೆ ನೆನಪಿದ್ರೆ ಸುಪ್ರೀಂ ಕೋರ್ಟ್ ಮೊರೆ ಹೋಗಬೇಕಾಗಿತ್ತು ನಾವು. ಸುಪ್ರೀಂ ಕೋರ್ಟ್ ಅವರು ಬರ ಪರಿಹಾರಕ್ಕೆ ಸುಪ್ರೀಂ ಕೋರ್ಟ್ ಮೊರೆ ಹೋಗಬೇಕಾಗಿತ್ತು.
ಬರ ಪರಿಹಾರ.
ಸುಪ್ರೀಂ ಕೋರ್ಟ್ ಅವರು ಕಪಾಳ ಮೋಕ್ಷ ಹಾಕಿದ ಮೇಲೆ ಇವರು ರಿಲೀಸ್ ಮಾಡ್ತೀನಿ ಅಂತ ಒಪ್ಕೊಂಡಿದ್ದು. ಅದು ಇತಿಹಾಸ ಮರ್ತೋಗ್ಬಿಟ್ಟಿದಾರ ನಿಮ್ಮ ಬಿ ಜೆ ಪಿಯವರು ಮತ್ತು J D S M P ಅವರು. ನಮಗೆ ಪ್ರವಚನ ನೀಡೋದು ಬಿಟ್ಟು, ನಮಗೆ ಉಪದೇಶ ನೀಡೋದು ಬಿಟ್ಟು, ದಯವಿಟ್ಟು ನಿಮಗೆ ಯಾಕೆ ಎಲೆಕ್ಟ್ ಮಾಡಿದ್ದಾರೆ ಆ ಕೆಲಸವನ್ನು ಮಾಡಿ. ಸುಮ್ಮನೆ ನೀವು ಮೀಡಿಯಾ ಮೇಲೆ ನಲ್ಲಿ ಬಂದು ಸಿದ್ದರಾಮಯ್ಯ ಅವ್ರಿಗೆ ಬೈಯೋದು, ಡಿ ಕೆ ಶಿವಕುಮಾರ್ ಅವ್ರಿಗೆ ಬೈಯೋದು, ನಮ್ಮಂಥವ್ರಿಗೆ ಬೈಯೋದು ಅಂದರೆ ಇದೇ ನಿಮ್ಮ ಕೆಲಸ ಆಗಿಬಿಟ್ಟಿದೆ. ಸಕಾರಾತ್ಮಕವಾಗಿ ನೀವು ಡೆಲ್ಲಿಯಿಂದ ಯಾ ಒಂದು ರೂಪಾಯಿ ಥರ ಸಾಮರ್ಥ್ಯ ನೀವು ಹೊಂದ್ಕೊಂಡಿಲ್ಲ. ನಿಮ್ದು ಏನಿದ್ರು ಕೂಡ ರಿಪೋರ್ಟ್ ಕಾರ್ಡ್ ಕೊಡಬೇಕಲ್ಲ, ಯಾರ್ಯಾರಿಗೆ ಬೈದಿದ್ದೀರಾ ಅಂತ ಆರ್ ಎಸ್ ಎಸ್ಸಿಗೆ ಮತ್ತು ಮೋದಿಯವರಿಗೆ ಅಷ್ಟಕ್ಕೆ ಸೀಮಿತ ಇದ್ದೀರಾ ಅಷ್ಟೆ.
ಸರ್, ನವಂಬರ್ಗೆ ಸಚಿವ ಸಂಪುಟ ಪುನರ್ರಚನೆ ಅಂತಿದ್ದಾರೆ ಸರ್.
ಯಾರು ಹೇಳಿದ್ರು ಸರ್?
ನಿಮ್ಮ ಆಕಾಂಕ್ಷೆಗಳು, ಆಮೇಲೆ ಹೈಕಮಾಂಡ್ ಸಣ್ಣ ಮೂಲಗಳು,
ಆಗುತ್ತೆ. ಆಕಾಂಕ್ಷಿಗಳೆಲ್ಲ ನೋಡಿ, ಮೂಲಗಳಂದರೆ ಯಾವ ಮೂಲ ತೋರಿಸಿದ್ರೆ?
ಹೈಕಮಾಂಡ್ ಮೂಲಗಳು
ನಮ್ಗಿಂತ ದೊಡ್ಡ ಮೂಲ ಇದ್ದರೆ ನಿಮ್ಮ ಹತ್ರ ಹೇಳಿ ನಾನು. ಇಲ್ಲ, ನಾ ನಮ್ಮ ಹತ್ರಕ್ಕಿಂತ ಇರೋ ದೊಡ್ಡ ಮೂಲ ನಿಮ್ಮ ಹತ್ರ ಇದ್ದರೆ ಹೇಳಿ, ನಾನು ಒಪ್ತೀನಿ.
ಓಕೆ ಸರ್, ಅದಕ್ಕೆ ಕೇಳ್ತಾ ಇರೋದು ಸರ್, ಹೈಕಮಾಂಡ್ ನಿಮ್ಮ ಮನೆಯಲ್ಲೇ ಇರೋದ್ರಿಂದ.
ಹ್ಞೂ ಇಲ್ಲ, ನಾನು ಯಾವಾಗಲೂ ನಿಜ ಹೇಳ್ತೀನಿ. ನೀವು ಪ್ರಸಾರನೂ ಮಾಡೋಲ್ಲ, ನೀವು ಪ್ರಚಾರನೂ ಮಾಡೋಲ್ಲ. ನಾವು ಹೇಳಿದೆಲ್ಲ ಇಲ್ಲಿವರೆಗೂ ಕರೆಕ್ಟ್ ಆಗಿದೆ ಅಲ್ಲ? ಅಂದರೆ ನಮ್ಮ ಮೂಲಗಳು ಬಲವಾಗಿದೆಯಾ, ನಿಮ್ಮ ಮೂಲಗಳು ಬಲವಾಗಿದೆಯಾ?
ಅಂದರೆ ನವಂಬರ್ಗೂ ಇಲ್ವಾ ಸರ್?
ಹಾಗಾದ್ರೆ ಆಗಲ್ವಾ ಸರ್, ಸಂಪುಟ ಪುನರ್ರಚನೆ ಆಗಲ್ವಾ
ನೋಡಿ, whatever it has to be done, it will be done at the right time by the right people. ನಾನು ಹೇಳೋದ್ರಿಂದ ಪ್ರಯೋಜನ ಇಲ್ಲ, ನೀವು ಹೇಳೋದ್ರಿಂದ ಪ್ರಯೋಜನ ಇಲ್ಲ. ಯಾರು ಹೇಳಬೇಕು ಅದೇನು ಇದು ಗಾದೆ ಇದೆ ಅಲ್ಲ, ಶಂಖದಿಂದ ಬಂದ್ರೇ ತೀರ್ಥ. ಅಲ್ಲಿ ತನಕ ನಾನು ಎಷ್ಟೇ ಮೈಕ್ ಮುಂದೆ ಒದರಾಡಿದ್ರು ಕೂಡ, ಎಷ್ಟೇ ನೀವು ನೀವು ಹೇಳಿದ್ರು ಕೂಡ ಅದು ಪರಿಣಾಮಕಾರಿ ಆಗೋದಿಲ್ಲ.
ಸರ್? ಆಮೇಲೆ ಇವರು B J P M P Narayan Bhandige ಹಿಂದೂಗಳು ಶಸ್ತ್ರಗಳನ್ನ ಇಟ್ಕೊಂಡು ಓಡಾಡಬೇಕು, ಧರ್ಮ ರಕ್ಷಣೆಗೋಸ್ಕರ, ನಿಮ್ಮ ರಕ್ಷಣೆಗೋಸ್ಕರ ಶಸ್ತ್ರಗಳಿಟ್ಕೊಂಡು ಓಡಾಡಿ ಅಂತ ಕರೆ ಕೊಟ್ಟಿದ್ದಾರೆ ಸರ್.
ದಯವಿಟ್ಟು ಮಾಡಲಿ, ಕಾನೂನು ಪ್ರಕಾರ ನಾವು ಕ್ರಮ ತಗೊಳ್ತೀವಿ. ಇಲ್ಲ, ದಯವಿಟ್ಟು ಎಲ್ಲರೂ ಕೂಡ, ಹಿಂದೂ ಇರ್ಬೋದು, ಮುಸಲ್ಮಾನ ಇರ್ಬೋದು, ಕ್ರೈಸ್ತ ಇರ್ಬೋದು, ಪಾರ್ಸಿಗಳಿರ್ಬೋದು, ಯಾರನ ಇರಲಿ, ದಯವಿಟ್ಟು ಶಸ್ತ್ರಾಸ್ತ್ರ ನೀವು ನೀವು ನಿಮ್ಗೆ ತೊಗೊಂಡು ಓಡಾಡಬೇಕು, ಪಬ್ಲಿಕ್ ಡಿಸ್ಪ್ಲೇ ಮಾಡಬೇಕಂದ್ರೆ ಮಾಡಿ, ಕಾನೂನು ಪ್ರಕಾರ ನಾವು ಟ ನಾವು ಇದು ಮಾಡ್ತೀವಿ, ಕ್ರಮ ತಗೋತೀವಿ. ಏನು ಹುಡುಗಾಟ ಏನು ರೀ? ಏನು ನನಗೆ ಒಂದು ಅರ್ಥ ಆಗ್ತಾಯಿಲ್ಲ, ಈ ಬಿ ಜೆ ಪಿದವರು, ಆರ್ ಎಸ್ ಎಸ್ದವರು, ಇವ್ರು ಹುಟ್ಟು ನೂರು ವರ್ಷ ಆಗಿಲ್ಲ, ಮೂರು ಸಾವಿರ ವರ್ಷದ ಇತಿಹಾಸ ಇದೆ ಸನಾತನ ಧರ್ಮಕ್ಕೆ, ಇವ್ರೇನ್ರಿ ಪ್ರೊಟೆಕ್ಟ್ ಮಾಡ್ತಾರೆ? ಇದ್ರ ಇವರು ಸಾವಿರದ ಎರಡು ಸಾವಿರದ ಒಂಬೈನೂರ ವರ್ಷ ಇವ್ರು ಸತ್ತಿದ್ರಲ್ಲ, ಹುಟ್ಟು ಇರಲಿಲ್ಲ, ಬದುಕು ಇರಲಿಲ್ಲ, ಅವಾಗ ಹೆಂಗ್ರಿ ಉಳೀತು ಧರ್ಮ? ಏನು ಧರ್ಮ ರಕ್ಷಣೆ ಅಂದರೆ? ಧರ್ಮ ರಕ್ಷಣೆ ಮಾಡಲಿಕ್ಕೆ ಬ ಯಾರು ನಿಮ್ಮ ಆರ್ ಎಸ್ ಎಸ್ ಅವರು ಹೇಳ್ತಾರೆ ಮೂರು ಮೂರು ಮಕ್ಕಳು ಹುಟ್ಟಿಸ್ಬೇಕು ಅಂತ, ಮೂರು ಮಕ್ಕಳು ಹುಟ್ಟಿಸಿ, ಐದು ಮಕ್ಕಳು ಹುಟ್ಟಿಸಿ ಅಂತ. ಅವ್ರು ಯಾಕೆ ಬ್ರಹ್ಮಚಾರಿಯಾಗಿರ್ತಾರೆ? ಅವರು ತಗೋಬೇಕಲ್ಲ ಆರ್ ಎಸ್ ಎಸ್ ಅವರು. ಈಗ ಹೆಂಗೆ ನೀವೆಲ್ಲ ಕಡೆ ಈ Bharat matrimony, Lingayat matrimony, Vokkaliga matrimony advertisement ನಿಮ್ಮ ಮೀಡಿಯಾನಲ್ಲಿ ಬರ್ತದಲ್ಲ, ಒಂದು R S S ಮ್ಯಾಟ್ರಮೋನಿ ಹಾಕ್ಸಿ, ಅವರು ಬರಲಿ, ಎಲ್ಲರೂ ಇಳೀಲಿ, ಅವರು ಧರ್ಮ ರಕ್ಷಣೆಗೆ ಇಳೀಲಿ. ಬರೇ ಪ್ರವಚನ ಕೊಡ್ತಾರಲ್ಲ ಈ ಆರ್ ಎಸ್ ಎಸ್ ಅವರು, ಬಿ ಜೆ ಪಿಯವರು, ಅವ್ರ ಮಕ್ಕಳೆಲ್ಲ ಸೇಫ್ ಆಗಿರಬೇಕು. ಶಸ್ತ್ರ ಆಯ್ತು ರೀ, ನಾನು ಹೇಳಿ ನೀವು ಹೇಳ್ತಾ ಇದ್ರಲ್ಲ ಶಸ್ತ್ರಾಸ್ತ್ರ ತೊಗೋಬೇಕಂತ, ನಾನು ಚಾಲೆಂಜ್ ಕೊಡ್ತೀನಪ್ಪ ಎಲ್ಲ ಬಿ ಜೆ ಪಿ ಮಕ್ಕಳಿಗೆ, ನಾಳೆ ಎಲ್ಲರೂ ಕತ್ತಿ, ತಲವಾರು, ತ್ರಿಶೂಲ ಇಟ್ಕೊಂಡು ಹೋಗ್ರಿ, ತ್ರಿಶೂಲ ದೀಕ್ಷೆ ದೀಕ್ಷೆ ಮಾಡಿ ಎಲ್ಲ ಬಿ ಜೆ ಪಿ ಶಾಸಕರು ಅವ್ರವ್ರ ಮಕ್ಕಳಿಗೆ ತ್ರಿಶೂಲ ದೀಕ್ಷೆ ನಾಳೆ ಮಾಡಲಿ, ಮಾಡಿಬಿಟ್ಟು ಇಟ್ಕೊಂಡು ಓಡಾಡಲಿ ಪಬ್ಲಿಕ್ನಲ್ಲಿ. ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ನಾವು ತಗೋತೀವಿ. ಸುಮ್ಮನೆ ಇವೆಲ್ಲ ಈ ನಮ್ಮ ಆರ್ಥಿಕ ಪರಿಸ್ಥಿತಿ ಕೆಟ್ಟೋಗಿದೆ, ಉದ್ಯೋಗ ಸೃಷ್ಟಿ ಆಗ್ತಾಯಿಲ್ಲ. ಅಲ್ಲಿ ನೋಡಿದ್ರೆ ಬೆಳಿಗ್ಗೆ ಎದ್ರೆ ಈ ಮೋದಿಯವರ ಫ್ರೆಂಡು ಟ್ರಂಪು ಟ್ಯಾರಿಫ್ ಮೇಲೆ ಟ್ಯಾರಿಫ್ ಹಾಕ್ತಾಯಿದ್ದಾರೆ. ನಮ್ಮ ಆರ್ಥಿಕ ಪರಿಸ್ಥಿತಿ ಕೆಟ್ಟೋಗ್ತಾ ಇದೆ. ಯಾವ ಒಂದು ದೇಶದ ಜೊತೆ ನಾವು ಸರಿ ಇಲ್ಲ. ಪಾಕಿಸ್ತಾನ ಅವರಿಗೆ ವರ್ಲ್ಡ್ ಬ್ಯಾಂಕ್ ಅವರು trillion dollar billion dollar fund ಕೊಡ್ತಾ ಇದ್ದಾರೆ. ಇಲ್ಲಿ ನೋಡಿದ್ರೆ ಇವರು ಹೀಗೆ ಮಾತಾಡ್ತಾರೆ. ಬಿ ಜೆ ಪಿಯವರು ಅಧಿಕಾರದಲ್ಲಿದ್ದವರು ತ್ರಿಶೂಲ್ ದೀಕ್ಷೆ ಕೊಡಿ, ನಿಮ್ಮ ಏನು ಶಸ್ತ್ರಾಸ್ತ್ರ ಇಟ್ಕೊಂಡು ಓಡಾಡಿ ಮಾಡಿ, ಧರ್ಮ ರಕ್ಷಣೆ ಮಾಡಿ, ಫಸ್ಟು ನಿಮ್ಮ ಮನೆ ಮಕ್ಳಿಗೆ ಹಾಕ್ರಪ್ಪ ದಯವಿಟ್ಟು ಧರ್ಮ ರಕ್ಷಣೆಗೆ. ಆರ್ ಎಸ್ ಎಸ್ನವರು ಇವತ್ತೇನು ನೂರು ವರ್ಷ ಅಲ್ಲ, ನಾಳೆ ಅವರಿಗೆ ಒಂದು ನಾಳೆ ಅವ್ರು ವಿಜಯದಶಮಿ ಘೋಷಣೆಯಲ್ಲಿ ಒಂದು ಇನ್ನೂ ಒಂದು ಸೇರಿಸಿ ಆರ್ ಎಸ್ ಎಸ್ ಅವರು ಕೂಡ ಮದುವೆ ಮಾಡ್ಕೋಬೇಕು, ಆರ್ ಎಸ್ ಎಸ್ ಅವರು ಕೂಡ ಒಂದು ಎಂಟತ್ತು ಜನ ಮಕ್ಕಳು ಹುಟ್ಟಿಸ್ಬೇಕು, ಅವರಿಗೆಲ್ಲರಿಗೂ ಧರ್ಮ ರಕ್ಷಣೆಗೆ ಬಿಡಬೇಕು ಅಂತ ಒಂದು ಹೇಳಿ. ನಾನು ಹೇಳಿಲ್ವ R S S matrimony ಒಂದು ಮಾಡಿಸಿ, ಅದಕ್ಕೇನಾದರೂ ಸಲಹೆ ಬೇಕಿದ್ರೆ ನಾನು ಕೊಡ್ತೀನಿ ಅಂತ.